ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಕಾವೇರಿ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಲಕ್ಷ್ಮಿ ಎಚ್ಚರವಾಗೇ ಬಿಟ್ಲ. ಕಾವೇರಿಗೆ ಭೂತ ಬಿಡಿಸೋಕೆ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಲಾ ಲಕ್ಷ್ಮಿ. ಈ ಕಡೆ ವೈಷ್ಣವ್ ಕಳ್ಕೊಂಡಿದ್ದೇನು, ಶಾಕ್ ಆಗಿರೋದು ಯಾಕೆ? ಕೀರ್ತಿಗೆ ಸತ್ಯ ಅರಿವಾಯ್ತಾ? ಕಾವೇರಿ ಪ್ರಜ್ಞೆ ತಪ್ಪಿಟ್ರೆ ಇದೇನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿನ ಎದುರುಕೊಂಡಿದ್ದಾರೆ ಅವರ ಅತ್ತೆ. ನಿನ್ನ ಕರ್ಮ ಕೇಡುಗಾಲ ಶುರುವಾಯಿತು ಕಾವೇರಿ, ಚೆನ್ನಾಗಿದೆಯಾ ಅಲ್ವಾ? ಚೆನ್ನಾಗಿರಲೇಬೇಕಲ್ವ? ಚೆನ್ನಾಗಿರೋದಕ್ಕೆ, ಚೆನ್ನಾಗಿಲ್ಲದೆ ಇರೋದಕ್ಕೆ ಹೇಗೆ ಸಾಧ್ಯ? ನನ್ನ ಮಗನ ಮದುವೆ ಆಗಿದ ಮೇಲೆ ನನ್ನ ಮಗನ ನನ್ನಿಂದ ದೂರ ಮಾಡಿದೆ, ಅಮ್ಮ ಮಗನ ದೂರ ಮಾಡಿದೆ. ಪ್ರೀತಿ ಅನ್ನೋದು ಎಲ್ವನ್ನ ಕೂಡ ಮರೆಸ್ಬಿಡುತ್ತಲ್ವ? ನೀನು ಪ್ರೀತಿ ತೋರಿಸಿದ ಮೇಲೆ ನನ್ನ ಮಗ ನನ್ನನ್ನೇ ಮರ್ತ್ಬಿಟ್ಟ, ಹಾಗೆ ಮಾಡಿದೆ ಅಲ್ವಾ? ನಾನು ಸತ್ತ ಮೇಲೆ ತುಂಬ ಖುಷಿ ಪಟ್ಟಿರ್ಬೇಕಲ್ವ ನೀನು? ಆದರೆ ಕಾಲಚಕ್ರ ಅನ್ನೋದು ತಿರುಗ್ತಾನೆ ಇರುತ್ತೆ. ಅಂತಂದ್ರಲ್ಲಿ ನಿನ್ನನ್ನು ಬಿಡುತ್ತೆ ಅಂತ ಅಂದ್ಕೊಂಡಿದ್ಯಾ? ಕರ್ಮಕಾಂಡ ಅನ್ನೋದು ಸುತ್ತು ಬರ್ತಿರುತ್ತೆ. ಆ ಕರ್ಮಗಳು ಎಂದೂ ಕೂಡ ನಿನ್ನ ಬಿಡೋಕೆ ಸಾಧ್ಯ ಇಲ್ಲ. ಎಲ್ಲ ಕರ್ಮಗಳು ಕೂಡ ನಿನ್ನ ಸುತ್ತುವರ್ಕೊಂಡು ನಿಂತಿದೆ. ಜೊತೆಗೆ ಈ ನನ್ನ ಶಾಪ ಮಾತ್ರ ನಿನಗೆ ತಟ್ಟೆ ಬಿಡೋದಿಲ್ಲ ಅಂದೂ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ನಿನ್ನ ಮಗ ನಿನ್ನಿಂದ ಖಂಡಿತ ದೂರ ಆಗ್ತಾನೆ. ನನ್ನ ಪರಿಸ್ಥಿತಿ ನಿನಗೆ ಬಂದೇ ಬರುತ್ತೆ. ಖುಷಿಯಾಗಿದ್ದೆ, ನಾನು ಸತ್ತೋಗ್ಬಿಟ್ಟೆ, ಆರಾಮಾಗಿರ್ಬೋದು ಅಂತ. ಆದರೆ ಆ ಖುಷಿ ತುಂಬ ದಿನ ಶಾಶ್ವತ ಅಲ್ಲ ಅನ್ನೋದನ್ನು ಮರ್ತಿದ್ಯಾ? ನಾನು ಹೇಳಿದ ದಿನ ಹತ್ರ ಬರ್ತದೆ. ನಿನ್ನ ಮಗ ನಿನ್ನಿಂದ ದೂರ ಆಗ್ತಿದ್ದಾನೆ. ಜೊತೆಗೆ ಈ ಒಂದು ಅತೃಪ್ತ ಆತ್ಮ ಶಾಪ ಅಂತಂತ ಶಕ್ತಿಶಾಲಿಯಾಗಿರತ್ತೆ ಅಂತ ಅನ್ಕೋಬೇಡ. ಖಂಡಿತವಾಗ್ಲೂ ಅದನ್ನು ಮೀರಿ ನೀನು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಆ ಶಾಪ ನಿನ್ನನ್ನು ತಡ್ತೆ ಬಿಡೋದಿಲ್ಲ. ಖುಷಿಯಾಗಿದ್ದೆ ನಾನು, ಇಲ್ಲ ಸತ್ತೋಗ್ಬಿಟ್ಟೆ, ಆರಾಮಿರ್ಬೋದು, ಇನ್ನು ಅತ್ತೆ ನನ್ನ ಅತ್ತೆ ಸತ್ತೋಗ್ಬಿಟ್ಲು ಅಂತ. ಆದರೆ ಸ್ವಲ್ಪ ಆ ಕಡೆ ನೋಡು, ಈಗ ಯಾರಿದ್ದಾರೆ ಅಂತ ಅಂತ ಹೇಳ್ತಿದ್ದಾಗೆ ಕಾವೇರಿ ಅವ್ರಿಗೆ ಬಿಗ್ ಶಾಕ್ ಆಗ್ತದೆ. Because ಅಲ್ಲಿರೋದು ಬೇರೆ ಯಾರೂ ಅಲ್ಲ, ಅಲ್ಲಿ ಲಕ್ಷ್ಮಿ. ಏನಪ್ಪ ಪ್ರಜ್ಞೆ ತಪ್ಪಿ ಮಲಗಿದಂಥ ಲಕ್ಷ್ಮಿ, ICUಲ್ಲಿ ಕೋಮಾ ಸ್ಟೇಜಲ್ಲಿದ್ದಂಥ ಲಕ್ಷ್ಮಿ ಹೇಗೆ ದೇವಸ್ಥಾನದಲ್ಲಿ ಪ್ರತ್ಯಕ್ಷ? ಈ ಕಡೆ ಅತ್ತೆನ ನೋಡ್ತಿದ್ದಾಗೆ ಸಿಡಿದು ಬೀಳ್ತಿದ್ದಾಳೆ, ಭೂತ ಬಿಡಿಸ್ತಿದ್ದಾಳೆ. ಓ ಮೈ ಗಾಡ್, ಇದು ಲಕ್ಷ್ಮಿನ ಅನ್ನೋಷ್ಟ್ರ ಮಟ್ಟಿಗೆ ಜಬರ್ದಸ್ತಾಗಿ ನಾಗವಲ್ಲಿ ಅವತಾರ ತಾಳ್ಬಿಟ್ಟಿದ್ದಾರೆ ಈ ಕಡೆ ಲಕ್ಷ್ಮಿ. ಏನತ್ತೆ, ನೀವು ಸೊಸೆಯಾಗಿದ್ದಾಗ ಒಂದ್ ನ್ಯಾಯ, ಅತ್ತೆ ಇದ್ದಾಗ ಒಂದ್ ನ್ಯಾಯನ? ಯಾಕೆ ನಿಮ್ಮ ಮಗ ನಿಮ್ಮಿಂದ ದೂರ ಆಗೋ ಸಮಯ ಬಂದಿದ್ದಾಯಿತು. ಜೊತೆಗೆ ನಿಮ್ಮ ಮಗ ನಿಮ್ಮ ಮಾತು ಕೇಳ್ತಾನೆ ಅಂತ ತುಂಬ ಮೆರೀತಿದ್ರಲ್ವ? ಯಾಕೆ ನಿಮ್ಮ ಮಗ ಯಾವಾಗಲೂ ನಿಮ್ಮ ಮಾತೇ ಕೇಳಬೇಕು, ನಿಮ್ಮದೇ ನಡಿಬೇಕು ಅಂತಾನ? ಯಾಕೆ ಯಾವಾಗಲೂ ಅದೇ ರೀತಿ ಆಗಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಅತ್ತೆ, ಆ ಕಡೆ ಲಕ್ಷ್ಮಿ ಇಬ್ಬರೂ ಕೂಡ ಒಮ್ಮೆಲೆ ಕಾವೇರಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಇನ್ನು ನಿಮ್ಮ ಕಾಲ ನಡೆಯೋದಿಲ್ಲ, ಇನ್ನು ನೀವು ಹೇಳ್ದಾಗ ಏನೂ ಆಗೋದಿಲ್ಲ, ಯಾಕೆ ಯಾವಾಗಲೂ ಕೂಡ ವೈಷ್ಣವ್ ಅವರು ನಿಮ್ಮ ಮಾತೇ ಕೇಳಬೇಕು ಅಂತ ಹೇಳಿ ಲಕ್ಷ್ಮಿ ಕೇಳ್ತಾ ಇದ್ರೆ, ಆ ಕಡೆ ಇನ್ನು ಅಂತ್ಯಕಾಲ ಶುರುವಾಯಿತು, ನಿನ್ನ ಮಗ ನಿನ್ನಿಂದ ದೂರ ಆಗ್ತಾನೆ ಅಂತ ಹೇಳಿ ಅತ್ತೆ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಅದನ್ನೇ ಹೇಳ್ತಿದ್ದಾಳೆ, ಆ ಕಡೆ ಅತ್ತೆ ಅದನ್ನೇ ಹೇಳ್ತಿದ್ದಾರೆ. ಇಬ್ಬರು ಕೂಡ ಅದೇ ಮಾತುಗಳನ್ನ ಒಂದೇ ಸಮಯ ರಿಪೀಟ್ ಮಾಡ್ತಿದ್ದಾಗೆ ಈ ಕಡೆ ಕಾವೇರಿ ಅವ್ರಿಗಂತೂ ಹುಚ್ಚಿಡ್ದಾಗ ಆಗ್ಬಿಡತ್ತೆ. ಇಲ್ಲ, ನನ್ನ ಮಗ ಪುಟ್ಟ ನನ್ನ ಜೊತೆ ಇರಬೇಕು, ಆ ರೀತಿ ಆಗಬಾರ್ದು ಅಂತಿದ್ದಾರೆ. ಈ ಕಡೆ ಲಕ್ಷ್ಮಿ ಅಂತೂ ಇನ್ನು ನಾನು ಹೇಳಿದಾಗ ಎಲ್ಲ ನಡೆಯೋದು, ಜೊತೆಗೆ ನಿಮ್ಮ ಮಾತು ಇನ್ನು ಮುಂದೆ ನಡೆಯೋದಿಲ್ಲ, ನೀವು ಏನು ಮಾಡಿದ್ರೆ ಎಲ್ಲ ಗೊತ್ತು ಅಂತ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿ ತಲ್ಲಣಗೊಡ್ತಾ ಇದ್ದಾರೆ. ಫೈನಲಿ ಇವರಿಬ್ಬರ ಹಾವಳಿಯಿಂದಾಗಿ ಕಾವೇರಿಯವರು ಹಾಗೆ ತಲೆ ಸುತ್ತು ಬಿದ್ದೇ ಹೋಗ್ಬಿಡ್ತಾರೆ. ಆ ಕಡೆ ಕೀರ್ತಿ ಬಂದಿದ್ದಾಳೆ, ಈ ಕಡೆ ಇವ್ರನ್ನ ನೀನು ಕರ್ಕೊಂಡು ಬಂದಿದ್ದು ಅಂತ ರೌಡಿಗಳು ಹೇಳ್ತಿದ್ದಾರೆ. ಜೊತೆಗೆ ಯಾಕ್ರಿ ಬಂದಿರಿ ಮೇಡಮ್, ಸುಮ್ಮನೆ ಇಲ್ಲಿಂದ ಹೊರಟೋಗಿ, ಅವತ್ತು ಇಬ್ಬರು ಮಾತ್ರ ಇದ್ವಿ ನಿಮ್ಮನ್ನು ಕಿಡ್ನಾಪ್ ಮಾಡಿದಾಗ, ಆದರೆ ಈಗ ಎಷ್ಟು ಜನ ಇದೀವಿ ಅಂತ ಗೊತ್ತಲ್ವ, ಹೆಣ್ಮಗಳು ಅಂತ ಹೇಳ್ತಿದ್ದೀನಿ, ಸುಮ್ಮನೆ ಹಾವಳಿ ಕೊಡಬೇಡಿ, ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಹೇಳ್ತಿದ್ರೆ ಈ ಕಡೆ ನನ್ನ ನೋಡಿದ್ರೆ ಹೆದರ್ಕೊಂಡು ಹೋಗೋಳ್ ಥರ ಕಾಣಿಸ್ತಿದ್ದೀನ, ಮತ್ತೆ ಅದೇ ಜಾಗಕ್ಕೆ ಬಂದಿದ್ದೀನಿ ಅಂದರೆ ಅರ್ಥ ಮಾಡ್ಕೋಬೇಕಲ್ವ. ನಾನು ಇಲ್ಲಿಗೆ ಬಂದಿರುವುದೇ ಉದ್ದೇಶ ಒಂದು, ನಮಗೆ ಯಾರು ಆ ರೀತಿ ಸುಪಾರಿ ಕೊಟ್ಟು ಕಿಡ್ನಾಪ್ ಮಾಡಿಸಿದ್ದು, ಜೊತೆಗೆ ನಿಮ್ಮ ಬಾಯಿಂದ ನಾನು ಕಿಡ್ನಾಪ್ ಮಾಡಿಸಿದೆ ಅಂತ ಹೇಳಿಸಿದ್ದು ಯಾರು, ಇದನ್ನು ನಾನು ಅರ್ಥ ಮಾಡ್ಕೋಬೇಕು, ಈ ವಿಷಯ ನನಗೆ ಗೊತ್ತಾಗಬೇಕು ಅಷ್ಟೇ ಅಂತ ಹೇಳ್ತಿದ್ರೆ, ಸುಮ್ಮನೆ ಹೋಗಬೇಡಿ ಮೇಡಮ್, ಸುಮ್ಮನೆ ಕಿರಿಕ್ ಮಾಡ್ಕೋಬೇಡಿ, ಆಮೇಲೆ ನಿಮ್ಮ ಕತೆ ಮುಗ್ದು ಹೋಗುತ್ತೆ, ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ, ಹೆಣ್ಮಗಳು ಅಂತ ಹೇಳ್ತಿದ್ರೆ ನೀವು ಸುಮ್ಮನೆ ನಮ್ಮ ಕೋಪ ಹತ್ತಿಸ್ಬೇಡಿ ಅಂತ ರೌಡಿಗಳು ಹೇಳ್ತಿದ್ದಾರೆ. ನಂತರ ಅಲ್ಲಿ ಭಿಕ್ಷೆ ಬೇಡ್ಕೊಂಡು ಇವ್ರನ್ನ ಕರ್ಕೊಂಡು ಬಂದಂಥ ರೌಡಿ, ಏನು ಇವ್ರನ್ನ ಮೊದಲೇ ನೀವು ಕಿಡ್ನಾಪ್ ಮಾಡಿದ್ರು ಈ ಜಾಗಕ್ಕೆ ಬಂದಿದ್ದಾರೆ ಅಂದರೆ ಇವ್ರು ಸಾಮಾನ್ಯದವರಲ್ಲ, ನಾನಂತೂ ಹೋಗ್ಬಿಡ್ತೀನಪ್ಪ ಅಂತ ಹೇಳಿ ಎಸ್ಕೇಪ್ ಆಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂತ ಹಿಡಿದು ಎಳ್ಕೊಂಡು ಇರಿಸ್ಕೋತಾರೆ ರೌಡಿಗಳು. ನಂತರ ಇಲ್ಲಿ ಕೀರ್ತಿ, ನಾನೇನು ಸಾಮಾನ್ಯ ಅಂತ ಅನ್ಕೋಬೇಡಿ, ನಾನು ತುಂಬಾ ದುಡ್ಡಿದೆ, ದೊಡ್ಡ ಶ್ರೀಮಂತರು ಮಗಳು, ಜೊತೆಗೆ ಶ್ರೀಮಂತರು ರಘುವೀರ್ ಅನ್ನೋರ್ ಮಗಳು, ಅದು ಸತ್ಯ ಗೊತ್ತಿಲ್ಲ, ಜೊತೆಗೆ ತುಂಬಾ ಇನ್ಫ್ಲೂಯೆನ್ಸ್ ಇದೆ, ಒನ್ ಫೋನ್ ಕಾಲ್ ಮಾಡಿದ್ರೆ ನಿಮ್ಮನ್ನು ಪೊಲೀಸವರು ಎತ್ತಾಕೊಂಡು ಕರ್ಕೊಂಡು ಹೋಗ್ತಾರೆ. ಈ ಎರಡು ವಿಷಯ ತಿಳಿಸೋಕೆ ಇಷ್ಟಪಡ್ತೀನಿ. ನೀವೇನು ಸುಮ್ಮನೆ ಮಾಡಬೇಕಾಗಿಲ್ಲ, ನಿಮಗೆ ದುಡ್ಡು ಬೇಕು, ನಾನು ಆ ದುಡ್ಡನ್ನು ಕೊಡ್ತೀನಿ, ಆ ದುಡ್ಡನ್ನು ತೊಗೊಳ್ಳಿ, ನನಗೆ ಬೇಕಾಗಿರೋ ಸತ್ಯನ ಹೇಳಿ. ಜೊತೆಗೆ ಯಾವತ್ತೂ ನಾನು ಪ್ರಿಪೇರ್ ಆಗಿ ಬಂದಿರಲಿಲ್ಲ, ಇವತ್ತು ನಿಮಗೆ ಇನ್ನೂ ಒಂದು ಸತ್ಯ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಮೇಲೆ ದಾಳಿ ಮಾಡ್ತೀರಾ ನೀವು? ನಾನು ಬ್ಲ್ಯಾಕ್ ಬೆಲ್ಟ್ ಅನ್ನೋದನ್ನು ಮರಿಬೇಡಿ. ನಮ್ಮಮ್ಮ ಒಬ್ಬಳೇ ಮಗಳು, ಹೆಣ್ಮಗಳು ಕಲೀಲಿ ಅಂತ ಹೇಳಿ ನನ್ನನ್ನು ಕರಾಟೆ ಕಳಿಸಿದ್ರು. ಹೆಣ್ಮಕ್ಳು ಗೊತ್ತಿದೆ ಅಲ್ವಾ, ಒಂದು ವಿಷಯಕ್ಕೆ ಹೋದರೆ ಯಾವುದನ್ನು ಕೂಡ ಪರಿಪೂರ್ಣವಾಗಿ ತಿಳ್ಕೊಳ್ದೆ ಅಂತೂ ಬರುವುದಿಲ್ಲ. ನನಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಎಲ್ಲದ್ರ ಮೇಲೂ ಕೂಡ, ಸಂಪೂರ್ಣವಾಗಿ ಕಲ್ತ್ಕೊಂಡು ಜಬರ್ದಸ್ತಾಗೇ ಇದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆಮೇಲೆ ಸುಮ್ಮನೆ ವಿನಾಕಾರಣ ಹುಡುಗಿ ಕೈಲಿ ಓಡಿಸ್ಕೊಂಡೆ ಬಡಿಸ್ಕೊಂಡೆ ಅಂತ ಎಲ್ಲ ಯಾಕೆ ಅನ್ಕೋಬೇಕು, ಪ್ರೊಫೆಷನಲ್ ಜೊತೆ ಓಡಿಸ್ಕೊಂಡೆ ಅಂತ ಅನ್ಕೋಬಹುದಲ್ವಾ ಅಂತ ವಿಷಯ ತಿಳಿಸೋಕೆ ಇಷ್ಟಪಡ್ತಿದ್ದೀನಿ ಅಂತ ಕೀರ್ತಿ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ರೌಡಿಗಳು ಜಬರ್ದಸ್ತ್ ಮಾಡೋದನ್ನು ಬಿಟ್ಟಿಲ್ಲ. ನಿಮಗೆ ಹೇಗೆ ಹೇಳಿದ್ರೆ ಸಾಲದು ಅನಿಸುತ್ತೆ ಅಂತ ಹೇಳಿ ಆದ್ರೆ ಇಬ್ಬರಲ್ಲಿ ಒಬ್ಬ ರೌಡಿಗೆ ತದಕೆ ಬಿಡ್ತಾರೆ. ಕೀರ್ತಿ ಅದನ್ನು ನೋಡಿದ್ದ ಹಾಗೆ ನಡಕ್ ಬಿಡ್ತಾರೆ. ನಂತರ ರೌಡಿ ಬಂದಿದ್ದ, ನಮ್ಗೆ ಯಾಕೆ ಇವ್ರ ಸವಾಸ ನಡಿ ಅಂತ ಹೇಳ್ತಿದ್ರೆ ಸುಮ್ಮನಿರುವಂಥ ರೌಡಿ ಹೇಳ್ತಿದ್ದಾರೆ. ನಂತರ ಸಾಕ, ಇನ್ನೂ ಏನಾದರೂ ಬೇಕಾ, ಸುಮ್ಮನೆ ವಿನಾಕಾರಣ ಇದನ್ನೆಲ್ಲ ಮಾಡೋದು ಬಿಟ್ಟು ನಾನು ಹೇಳೋ ಕೆಲಸ ಮಾಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಗೊಳ್ಳಿ ದುಡ್ಡನ್ನು ಅಂತ ಹೇಳ್ತಿದ್ದಾರೆ. ನಮಗೂ ಕೂಡ ದುಡ್ಡೇ ಬೇಕು ಮೇಡಮ್, ನಿಜ ಅಲ್ವಾ? ಸತ್ಯ ಹೇಳೋದ್ರಿಂದ ನಾವು ಕಳ್ಕೊಳ್ಳೋದೇನು, ಆದರೆ ನಂಬಿಕೆ ಅನ್ನೋದು ಇರುತ್ತಲ್ವಾ ಅಂದಾಗ ಜೀವನದಲ್ಲೂ ಕೂಡ ನಂಬಿಕೆ ಅನ್ನೋದು ಇರಬೇಕಲ್ವ. ತಗೊಳ್ಳಿ ದುಡ್ಡನ್ನು, ಈ ದುಡ್ಡು ನೀವು ಹೇಳೋ ಆ ಒಂದು ಸತ್ಯಕ್ಕೆ ಸಾಕು ಅನ್ಸುತ್ತೆ. ನನಗೆ ಬೇಕಾಗಿರೋದು ಒಂದೇ ಸತ್ಯ, ನಿಮಗೆ ಈ ಡೀಲ್ ಕೊಟ್ಟಿದ್ದು ಯಾರು, ಈ ರೀತಿ ಮಾಡು ಅಂತ ಹೇಳಿದ್ಯಾರು ಅಂತ ಅಷ್ಟು ಕೀರ್ತಿ ಕೇಳ್ತಿದ್ದಾಳೆ. ತಕ್ಷಣ ಇನ್ನೊಬ್ಬ ರೌಡಿ ಬೇಡ ನಮ್ಗೆ ಯಾಕೆ ಅಂತ ಹೇಳ್ತಿದ್ರೆ, ಇಲ್ಲ ಹೇಳ್ಬಿಡೋಣ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ನಮಗೇನು ಅಲ್ಲೂ ಕೂಡ ಡೀಲ್ ದುಡ್ಡು ಬಂದಿಲ್ಲ, ಇಲ್ಲಿ ಸುಮ್ಮನೆ ಒಂದು ಸತ್ಯ ಹೇಳೋದ್ರಿಂದ ದುಡ್ಡು ಬರ್ತಿದೆ ಅಂದರೆ ಕಳ್ಕೊಳ್ಳೋದು ನಾವೇನು ಅವ್ರ ಹೆಸರು ಹೇಳೋದ್ರಲ್ಲಿ ಅಂತ ಹೇಳಿ ಹೆಸರು ಹೇಳೋಕೆ ಮುಂದಾಗ್ತಿದ್ದಾರೆ. ಹೆಸರು ಹೇಳ್ತಿದ್ದಾಗೆ ಕೀರ್ತಿಗೆ ಶಾಕ್ ಆಗ್ತದೆ. ಆ ಕಡೆ ವೈಷ್ಣವ್ ಅಂತೂ ಗಾಬರಿ ಆಗಿದ್ದಾನೆ. ಅಲ್ಲಿ ಅಮ್ಮ ವೈಷ್ಣವ್ ಜೊತೆಗೆ ಎಲ್ಲ ಜನ ಕೂಡ ಬಂದು ಸೇರ್ಕೋತಾರೆ. ಅತ್ತೆನ ಎಬ್ಬಿಸ್ತಿದ್ದಾರೆ, ಈ ಕಡೆ ಅಮ್ಮನ ಎಬ್ಬಿಸ್ತಿದ್ದಾರೆ. ಕಾವೇರಿ ಅವ್ರನ್ನ ಎಚ್ಚರ ಆಗ್ತಿಲ್ಲ. ನಂತರ ನೀರು ಚಿಮುಕಿಸಿ ಎಚ್ಚರಗೊಳಿಸ್ತಾರೆ. ಕಾವೇರಿ ಅವರು ಎಚ್ಚರ ಆಗ್ತಿದ್ದಾಗೆ, ಪುಟ ನೀನು ನನ್ನ ಬಿಟ್ಟು ಹೋಗ್ಬೇಡ ಪುಟ, ಎಲ್ಲೂ ಹೋಗಬಾರ್ದು ಪುಟ ಅಂತಿದ್ರೆ, ಅಮ್ಮ ನಾನೆಲ್ಲಿ ಹೋಗ್ತೀನಿ ಅಮ್ಮ, ಯಾಕೆ ಗಾಬರಿ ಆಗಿದೆಯಾ, ಲಕ್ಷ್ಮಿಯವರು ಹುಷಾರಾಗಲ್ಲ ಅಂತ. ನಾ ಖಂಡಿತವಾಗ್ಲೂ ಲಕ್ಷ್ಮಿಯವರು ಹುಷಾರಾಗ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಮ್ಮ, ತುಂಬ ಯೋಚನೆ ಮಾಡಿದೆ ಅನ್ಸುತ್ತೆ ಅಂತ ವೈಷ್ಣವ್ ಹೇಳ್ತಾ ಇದ್ರೆ, ಅಯ್ಯೋ ಲಕ್ಷ್ಮಿ ಹುಷಾರಾಗ್ಬಿಡ್ತಾಳ, ಇಲ್ಲ ಯಾವುದೇ ಕಾರಣಕ್ಕೂ ಅವಳು ಹುಷಾರಾಗಬಾರ್ದು ಅಂತಿದ್ದಾರೆ. ನಂತರ ಈ ಕಡೆ ದೇವಸ್ಥಾನದಿಂದ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವರು ತುಂಬಾ ಚಡಪಡಿಸ್ತಿದ್ದಾರೆ. ಈ ಕಡೆ ಅಣ್ಣ ಬಂದು ಏನಾಯಿತು ಏನು ಅಂದಾಗ, ಅಲ್ಲಿ ವೈಷ್ಣವ ಕಾಲ್ ಮಾಡ್ತಿದ್ದೀನಿ ಪಿಕ್ ಮಾಡ್ತಿಲ್ಲ ಅಂತಾರೆ. ಬರ್ತಾನೆ ಬಿಡು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಲಕ್ಷ್ಮಿ ಆದಷ್ಟು ಬೇಗ ಹುಷಾರಾಗಬೇಕಣ್ಣ ಅಂದಾಗ, ನಿನ್ಗೆ ಎಷ್ಟು ಪ್ರೀತಿ ಅಲ್ವಾ ಅಂದಾಗ, ಹೌದು ಅಣ್ಣ, ಆ ಹುಡುಗಿ ತುಂಬಾ ಒಳ್ಳೆ ಹುಡುಗಿ, ಎಷ್ಟು ಒಳ್ಳೆ ಹುಡುಗಿ ಅಂದರೆ ಅವಳು ನೋಡಿದ್ರೆ ನಂಗೆ ಅಮ್ಮನೇ ನೆನಪಾಗ್ತಾರೆ. ಈ ಮನೇಲಿ ಅವಳು ಎಚ್ಚರ ಆಗಬೇಕು, ಅವಳು ಎಷ್ಟು ಖುಷಿ ಖುಷಿಯಿಂದ ಓಡಾಡಬೇಕು, ಆಗಲೇ ಮನೆ ಖುಷಿ. ಜೊತೆಗೆ ಅವಳು ಎಚ್ಚರ ಆಗಲಿಲ್ಲ ಅಂದರೆ ಈ ಮನೇಲಿ ಏನೇನೋ ಆಗೋಗುತ್ತೆ, ಏನು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ವೈಷ್ಣವ್ ಎಂಟ್ರಿ ಕೊಡ್ತಾರೆ. ಎಷ್ಟೊತ್ತು ನೀನು ಕಾಲ್ ಮಾಡೋದು, ಯಾಕೆ ಕಾಲ್ ಪಿಕ್ ಮಾಡಿಲ್ಲ ಅಂತಿದ್ದಾಗೆ ನಡೆದಿದ್ದು ಎಲ್ಲ ವಿಷಯ ಹೇಳ್ತಾರೆ. ನಂತರ ಈ ಕಡೆ ವಿಧಿ, ಹೌದೌದು ನಿಮಗೋಸ್ಕರ ಎಷ್ಟು ಕಾಯ್ತಿದ್ರು ಗೊತ್ತಾ, ನೀನು ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದಿದ್ಯಾ ಅಂತ ಹಾಗೆ ಜಬರ್ದಸ್ತಾಗಿ ಜಡಾಯಿಸ್ತಿದ್ದಾಳೆ ಈ ಕಡೆ ವಿಧಿ. ಇದು ಹಾಸ್ಪಿಟಲ್ ವಿಧಿ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ಅಂತ ಸ್ಟಾಪ್ ಮಾಡ್ತಾರೆ. ನಂತರ ಮೊದಲು ಲಕ್ಷ್ಮಿಗೆ ಹೋಗಿ ಕುಂಕುಮ ಹಚ್ಚಬೇಕು ಅಂತ ಅನ್ಕೊಂಡು ಕುಂಕುಮ ಹುಡುಕ್ತಿದ್ದಾರೆ. ಬಟ್ ಕುಂಕುಮ ಕಾಣಿಸ್ತಿಲ್ಲ. ಅಜ್ಜಿ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಓ ಮೈ ಗಾಡ್, ಕುಂಕುಮ ಕಾಣಿಸ್ತಾ ಎಲ್ಲ ಕೂಡ ಪ್ಯಾನಿಕ್ ಆಗ್ತಾ ಇದ್ದಾರೆ. ಕಾವೇರಿಯವರು ಅಲ್ಲಿ ಬಿದ್ದಿದ್ದೆ ತಡ ಆಲ್ರೆಡಿ ಕುಂಕುಮನೂ ಕೂಡ ಎಗ್ರಿಸ್ಬಿಟ್ಟಿದ್ದಾರೆ. ಅಷ್ಟು ಕಷ್ಟಪಟ್ಟು ಪೂಜೆ ಮಾಡಿ ಆ ಒಂದು ಪ್ರಸಾದನ ತೊಗೊಂಡು ಬರಬೇಕು ಅಂತ ವೈಷ್ಣವ್ ಹೋಗಿದ್ದ ಕುಂಕುಮನ ಈಗ ವೈಷ್ಣವ್ ಕೈಯಿಂದ ಜಾರು ಹೋಗ್ದ. ಈ ಕಡೆ ಕಾವೇರಿಯವರಂತೂ ಕುಂಕುಮ ಇಲ್ಲ ಅಂದರೆ ಹೇಗಾಗುತ್ತೆ, ಲಕ್ಷ್ಮಿಗೆ ಖಂಡಿತ ಒಳ್ಳೇದಾಗಲ್ಲ ಅನ್ಕೋತಿದ್ದಾರೆ, ಎಚ್ಚರ ಆಗಲ್ಲ ಅನ್ಕೋತಿದ್ದಾರೆ. ಬಟ್ ಪೂಜಾ ಫಲ ಫಲ್ಸಿರುತ್ತಲ್ವ, ಅದ್ರ ಬಗ್ಗೆ ನೋಡಬೇಕಾಗುತ್ತೆ. ಜೊತೆಗೆ ಈ ಕಡೆ ರೌಡಿಗಳು ನಿಮ್ಮನ್ನು ಕಿಡ್ನಾಪ್ ಮಾಡೋಕೆ ಹೇಳಿದ್ದು, ಆ ನಂತರ ಇಬ್ಬರೂ ಕಿಡ್ನಾಪ್ ಮಾಡಿ ಅದನ್ನು ನಿಮ್ಮ ಮೇಲೆ ಹಾಕು ಅಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, ಕಾವೇರಿ ಅಂತ ಹೇಳೇ ಬಿಡ್ತಾರೆ. ಏನು ಕಾವೇರಿ ಆಂಟಿನ ಅಂತ ಹೇಳ್ತಿದ್ದಾಗೆ, ಹೌದು ಕಾವೇರಿ ಕಶ್ಯಪ್ ಅಂತ ಹೇಳಿದ ತಕ್ಷಣ ಕೀರ್ತಿಗೆ ನಂತರ ಕೀರ್ತಿ ನಿಜ ಹೇಳ್ತಿದ್ರಲ್ವಾ, ಆಮೇಲೆ ಏನಾದರೂ ಇದರಲ್ಲೂ ಏನಾದರೂ ಡ್ರಾಮಾ ಗೀಮಾ ಇಲ್ಲ ತಾನೇ ಅಂದಾಗ, ನಾವ್ಯಾಕೆ ಡ್ರಾಮಾ ಮಾಡೋಣ ಮೇಡಮ್, ನೀವು ದುಡ್ಡು ಕೊಟ್ಟಿದ್ರ ನಾವು ಸತ್ಯ ಹೇಳಿದ್ದೀವಿ ಅಷ್ಟೇ, ನಾವು ನಿಜಾನೇ ಹೇಳ್ತಿದ್ದೀವಿ, ಇದನ್ನೆಲ್ಲ ಹೇಳ್ಸಿದ್ದು ಕಾವೇರಿ ಕಶ್ಯಪ್ ಅಂತ ಹೇಳಿದ ತಕ್ಷಣ ಕೀರ್ತಿ ಹಾಗೆ ಶಾಕೆ ಒಳಗಾಗಿ ರಬ್ಬುಲ್ಲಾಗೆ ಹಾಸ್ಪಿಟಲ್ ಕಡೆ ಹೋಗ್ತಾ ಇದ್ದಾಳೆ. ಹಾಗಾದರೆ ಆ ಹಾಸ್ಪಿಟಲ್ ಕಡೆ ಏನಾಗುತ್ತೆ, ಏನು ಆಗ್ಬೋದು? ಆ ಕಡೆ ಲಕ್ಷ್ಮಿ ಬಂದದ್ದು ಕಾವೇರಿಯವರ ಭ್ರಮೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಎಚ್ಚರವಾಗ್ತಾಳೆ, ಪ್ರಸಾದ ಇಲ್ಲದೆ ಇದ್ರೂ ಕೂಡ ಏನಾಗತ್ತೆ? ಈ ಕಡೆ ಕೀರ್ತಿ ಬಂದು ಹೇಗೆ ಭೂತ ಬಿಡಿಸ್ತಾರೆ ಕಾವೇರಿನ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.